Good morning friends, ನಮ್ದಂತೂ routine start ಆಗೈತೆ. ಅಮ್ಮ ಮೀನು ತೊಗೊಂಬಂದ್ರಿ, ಎಲ್ಲ ಮೀನದು ಹಾಕಿ ಬಂದ್ವಿ. ಅವ್ರಿಗೀಗ ಸ್ನಾನಕ್ಕೆ ನೀರು ಹಾಕ್ತೀನಿ ರೀ. ನಿಂಗೆ ಹೆಂಗೈತೆ ಮತ್ತೆ ನೀವು ನೆಗಡಿ ಜ್ವರ ಸುಸ್ತದಿ?
ನೆಗಡಿ ಐತಿ ಇನ್ನ.
ಅದಿಲ್ಲ. ಹ್ಞೂ, ಸ್ವಲ್ಪ ಬಿಸಿ ಬಿಸಿ ಚಹಾ ಕುಡಿ. ಈಗ ಚಹಾ ಬಿಸಿ ಇಟ್ಟೀನಿ. ಆ ಕಡೆ ಒಂದು ಬಾಗ್ಲ ಹಚ್ಬೇಕ್ರಿಪ್ಪ, ಚೌಕಟ್ಟು ಬಾಗ್ಲ ಹಚ್ಬೇಕ್ರಿ. ಒಳಗಿಂದ ಇದಕ್ಕೆ ರೂಮಿಗೆ ರೀ. ಹಾಗಾಗಿ ಬಂದಾರವರು, ಸ್ವಲ್ಪ ಎಲ್ಲ ಚಹಾ ಕೊಡೋಣ್ರಿ.
ಇದನ್ನ ಕಡಿತಿದ್ರು. ಹತೋಡಿ ಇಡ್ತಿದ್ರು. ಒಬ್ಬ ಹತೋಡಿ ಹಿಡಿತಿದ್ದ, ಒಬ್ಬ ಕಡಿತಿದ್ದ.
ನೋಡ್ರಿ, ಮೊದ್ಲಿನವೆಲ್ಲ ಭಾಳ ತೆಗಿವಿನ ಕೆಲಸ ಇದ್ವಂತ್ರಿ. ಈಗೆಲ್ಲ ಇದು ಬಂದ್ಬಿಟ್ಟಲ್ರಿ, ಮಿಷನ್ ಅದೆಲ್ಲ ಬಂದ್ಬಿಟ್ಟವು. ಈಗೆಲ್ಲ ಆಟೋಮೆಟಿಕ್. ಅವ್ರು ಕಬ್ಬಣ ಇದನ್ನ ಮಾಡಕತ್ತಾರ, ತುಂಡು ಮಾಡಕತ್ತಾರೆ, ಲೇಟ್ ಆಗೋಲ್ತ್ರಿ. ಹಿಂಗೆ ಹಿಡಿಯೋದ್ರಾಗ ಹಿಂಗೆ ತುಂಡು ಆಗಕತ್ತೈತ್ರಿ. ಇಷ್ಟು ದಪ್ಪ ಐತ್ರಿ ಒಂದು ಪೈಪ್ ಅದು. ನಮ್ಮ ಅರಿಪ ಅಂತ ಮಕ್ಕೊಂಡ ಬಿಟ್ಟ, ಮಲ್ಕೊಂಬಿಟ್ಟ ಆಯ್ತು. ಯಾಕೆ ಭಾಳ ಸುಸ್ತಾಕೈತಾರಿಪ್ಪ? ಭಾಳ ಸುಸ್ತಾಕೈತೆ. ಅದು ಫ್ರಿಜ್ನೊಳಗಿನ ಹಣ್ಣು ನೀರು ಅದೆಲ್ಲ ಕುಡ್ದದ್ದು ಇದು ನೋಡ್ರಿ ಅದೀಗ. ಮತ್ತು ಅದು ಬೆಕ್ಕೊಂದು ಮ್ಯಾಲೆ ತೊಗೊಂತಿದ್ರಿ ಆಕಿ ಜಾಸ್ತಿ, ಅದು ಅಲರ್ಜಿ ಆದಂಗೆ ಆಗ್ಬಿಟ್ಟೈತ್ರಿ ಆಕಿಗೆ. ಅಲರ್ಜಿ ಆದಂಗಾಗಿ ಇಲ್ಲೆಲ್ಲ ಇದಾಗ್ಬಿಟ್ಟವ್ರಿ, ಹಿಂಗೆ ಗಲ್ಲಿ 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 ಆದಂಗೆ ಆಗ್ಬಿಟ್ಟವ್ರಿ. ಇಲ್ಲೇ ಹಾಕಿ ಹಾಕ್ರಿ ಅದನ್ನ ಬೆಕ್ಕ ಇಲ್ಲೇ ಹಾಕೊಂಡಂಗೆ ಹಿಂಗೆ ತಡ್ತದ್ಲ ರೀ. ನೋಡ್ರಿ, ಡಾಕ್ಟರ್ ಬೇಯಾಕತ್ತಾರೆ, ದೂರದಿಂತ ಅಷ್ಟ ಸಾಕ್ಬೇಕಂತ ಸಾಕಂಗಿತ್ತಂದ್ರೆ ಹಾಗೆಲ್ಲ ಮೈ ಮೇಲೆಲ್ಲ ತೊಗೊಂಡು ಸಾಕೋದಲ್ಲದ ಅಂತ ಬೇಕತ್ತಾರೆ. ಒಂದು ನಾಯಿ ಆಯ್ತು, ಬೆಕ್ಕಾಯ್ತು, ಎಲ್ಲ ದೂರದಿಂತನ ಸಾಕಬೇಕು ಅಂತ ಹೇಳಿ ಬೇರ್ ಕಳ್ಸ್ಯಾರ ಈಕಿಗೆ, ಅದ್ರದ್ದು ಅಲರ್ಜಿ ಅದ ಅಂತ ಹೇಳಿ. ಬೆಕ್ಕಿಂದ ಅಲರ್ಜಿ ಅಂತ ನೋಡಮ್ಮ. ಹಾಂ, ಆದ್ರಾಗ ಈಕಿದು ಹೆಚ್ಚಿನ ಬೆಕ್ಕು ಸಾಕದ್ರಿಪ್ಪ ಈಕಿ.
ಬೆಕ್ಕಿನ ಮೈ ಮ್ಯಾಗ ತಗೊಂಡ್ ತಗೊಂಡ್ ತಗೊಂಡ್
ಹೆಗಲ ಮ್ಯಾಗ ಸಣ್ಣ ಪಾಪನ ಹಾಕ್ಯಂತಾರಲ್ರಿ, ಹಂಗೆ ಹಾಕೊಳಕಿ.
ಹಾಕ್ಯಾರ್ದಾಕಿ.
ಅಲ್ರಿ, ಇನ್ನೊಬ್ಬಕ್ಕೆಲ್ಲ ಬರೀ ಅವ್ನು ಹಿಡ್ಕೊಂಡು ಕುಂದ್ರೋರು ಅದಾರ.
ಹೌದು.
ಚಾರ್ಜ್ ಹೆಚ್ಚು ಹಾಕ್ಬೇಕು.
ಅಯ್ಯ, ಬಿಸ್ಕಿಟ್ ಅದಾವ್ರಿ ಇಲ್ಲಿ.
ಇಲ್ಲ,
ಏ ಸುಮಾರಿ ಉಣನನ್ರಿ ಹಂಗಾದ್ರ?
ಏ ಅಲ್ಲಿ ಬೇಡ ಬೇ, ಸುಮಾರು ಏನ್ ಬೇಡ.
ಅಲ್ರಿ, ಬಿಸ್ಕಿಟ್ ಯಾವಾಗ ಕುಡಿಬೇಕಂತಂದು.
ಕೊಡಿದ್ರ ಸಿಟ್ಟು ಸುಮ್ ಬಯಸ ಕೊಡಿ.
ಅಮ್ಮ, ನೀವೊಂದಿಟ್ಟು ತೋರ್ಸ್ಯಾರ ಇನ್ನೊಂದು ಸ್ವಲ್ಪ ತಗೋರಿ.
ಕುಡಿಯಂಗಿಲ್ಲಪ್ಪ.
ಅಯ್ಯೋ, ಸ್ವಲ್ಪ ತಗೋರಿ ಅಣ್ಣಾರ.
ನೀರು.
ನೀರು ತೊಗೊಂಬಂತ.
ಅದನ್ನು ಕುಡಿಯೋರು ಯಾರು ಬರ್ತೀನಿ.
ನೋಡ್ರಿ, ನಮ್ಮ ಮಾರಿಪ್ಪ ಮಕ್ಕೊಂಡು. ತಾರಿಪ್ಪ, ಏನ್ರ ಹಾಸ್ಕೊಂಡ್ ಮಕ್ಕೋ ಏನ್ರ ಅಂತ.
ಬೇಡ, ಹೇಳ್ತೀನಿ.
ಇಲ್ಲಿ ತೋ, ಹಾಸ್ಕೊಂಡ್ ಮಕ್ಕೊಂಬಿಡು. ಗುಳಿಗೆ ತೊಗೊಂಡೇನ?
ಹ್ಞೂ.
ಹ್ಞೂ, ಹಾಸ್ಕೊ. ಇಲ್ಲ, ಹಾಸ್ಕೊಡ್ತೀನಿ ಹೇಳ ಆಮೇಲೆ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ನಾನೀಗ ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ರೀ.
ಇದಕ್ಕೆ ಬಾಕ್ಲ ಕುಂದ್ರಿಸ್ಬೇಕ್ರಿ ಈಗ. ನಮ್ದು ಮೊದಲ ಈ ಕಡೆ ಇದಿತ್ತು ರೀ, ಅದು ತಗಡು ಇಂದಿತ್ತು ಎಲ್ಲ, ಸೀರೆ ಪಾರೆಲ್ಲ ಕೂಡ ಕೈ ಎಲ್ಲ ಹರ್ಕೊಂತಿದ್ವಿ ನಾವು, ತಗಡೆಲ್ಲ ಕಿತ್ಬಿಟ್ಟಿತ್ರಿ. ಈಗ ಈ ಸೈಡ್ ಕುಂದ್ರಸ್ತಾರಂತ್ರಿ ಬಾಕ್ಲ, ಅಂದ್ರೆ ನಮ್ಗೆ ಈ ಕಡೆ ಜಾಗ ಉಳಿತೈತಿ ಅಂತ ಅಂದು. ಇದು ಗುಂಡಿ ತೊಗೊಂಡು ಹೋದೆ ಅಂದ್ರೆ ಒಳಗೆಲ್ಲ ಇಲ್ಲಿ ಬಡಿತಿತ್ರಿ ನಮಗದು, ಹಾಗಾಗಿ ಈ ಕಡೆ ಹಚ್ರಿ ಅಂತ ಹೇಳ್ತಿ ಈ ಕಡೆ ಹಚ್ತಾರಂತ್ರಿ.
ಏನಮ್ಮ ಹ್ಯಾಂಡಲ್ ಕೈಯಾಗ ಬರ್ತಾವ.
ನಮ್ಮ ಸುಲ್ತಾನ್ ಗಾಡಿ ಕಾಣಕೈತ್ರಿ, ನಮ್ಮ ಸುಲ್ತಾನ ಕಾಣವಲ್ರಿ. ಅಯ್ಯ ಬಂದ ನೋಡ್ರಿ, ನಾನು ಗಾಬ್ರಿನಾಗ ನೀ ಸುಲ್ತಾನ್ ಗಾಡಿ ಯಾವಾಗ ಬಂದೈತಪ್ಪ ಇದು ಕಾಣವಲ್ಲ ಅಂತ ಈಗ ಬಂದೇನ ಏನು ಬಾತಾಗಿತ್ತ ಅಂತೀನಿ.
ಈಗ ಬಂದೆ. ಹ್ಯಾಂಡಲ್ ಕೈಯಾಗ ಬರ್ತಾವ ಅವು.
ಹೌದನ?
ಇವಾಗ ಅಮ್ಮ ಇದಕ್ಕೆ ಹುಬ್ಳಿ ಹೋಗೋನ್ಮ ಅನ್ನಕತ್ತಾರೆ. ಅವು ಇದು ಟಿವಾಲು ಅದೆಲ್ಲ ಸ್ವಲ್ಪ ಸೀರೆ ಅದು ತೊಗೊಂಬರ್ಬೇಕ್ರಿ ಅಂದ್ರೆ ಅಮ್ಮ ಕೊಡ್ತಾರ್ರಿ, ಭಾಳ ಬಡವ್ರು ಇರ್ತಾರಲ್ರಿ ಅಂಥವ್ರಿಗೆ ಕೊಡ್ತಾರ್ರಿ. ಹಾಗಾಗಿ ಒಂಥರ ಹೋಗೋಣ ಅನ್ನಕತ್ತಾರ. ಆಯ್ತು ಮಂದೆ ಈಗ ಮತ್ತೆ ನಮ್ಮ ಬಾಬರಿಗೆ ಒಂದು 4 ರೊಟ್ಟಿ ಮಾಡಿಟ್ಟು ಹೋಗ್ತೀರಿ. ಪಲ್ಯ ಮಾಡಿದೆ, ಸಾರಿತ್ತು, ಸಾರು ಬಿಸಿ ಮಾಡಿದೆ, ಸ್ವಲ್ಪ ರೊಟ್ಟಿ ಒಂದಿಷ್ಟು ಮಾಡಿಬಿಟ್ರೆ ಆಕೈತಿ. ಅವ್ರೇನೋ ಮಟನ್ ಅದನ್ನು ಹೇಳಾಕತ್ತಾರಿಪ್ಪ, ಸುಲ್ತಾನ್ ಕೇಳಾಕತ್ತಾರಿ ಮಟನ್ ತೊಗೊಂಬರಕ್ಕೆ ಹೋಗೋಣಪ್ಪ ಅಂತಂದು. ನೋಡೋಣ, ಮಟನ್ ತೊಗೊಂಬಂದ್ರೆ ಅದನ್ನಿಟ್ಟು ಸಾರು ಮಾಡಿಟ್ಟು ಹೋಗ್ತೀವಿ ರೀ. ಇಲ್ಲ ಸಂಜೆ ಮುಂದೆ ಮಾಡಂತ ಬಿಟ್ರು ಅಂದ್ರೆ ಸಂಜೆ ಮುಂದೆ ಮಾಡ್ತೀನಿ. ಅವ್ರೇನು ಸಂಜೆ ಮುಂದೆ ಅನ್ನಕ್ಕಿಲ್ರಿ, ಈಗೊಮ್ಮೆ ಸಂಜೆ ಮುಂದೆ ಆಕೈತಿ ಅಂತಾರೆ ಅವ್ರು. ಹೋಗಿ ತೊಗೊಂಬರನ್ರ ಅವ್ರು.
100 ರೂಪಾಯಿ ಜಾಸ್ತಿ ಕೊಡ್ತೇನೆ.
ನಿಮಗೆ ಕೇಳಾಕತ್ತಾರಂದ್ರೆ ಮತ್ತೆ ರೊಕ್ಕ ರೀ
ಅವ್ನ ಪಗಾರ ಕೊಡ್ಬೇಕಾಗ್ತದೆ ಇನ್ನೊಂದು 100 ರೂಪಾಯಿ.
ಯಾರಿಗ್ರಿ? ಸುಲ್ತಾನ ಪಗಾರ ಕೊಡ್ಬೇಕಂತ್ರಿ.
ಅವನ ಕೇಳೋಕಾಗಲ್ಲ.
ಏನ್ರಿ ಅವ್ವ?
ಅಲ್ವಾ ಖಾಲಿ ದೋಸೆ.
ಖಾಲಿ ದೋಸೆ ಏನ್ರಿ ಅವ?
ಹಾಂ
ಹ್ಞೂ ಬಾಬರ್ ನಾಷ್ಟ ತೊಗೊಂಬಂದಾರಿಪ್ಪ, ಮಟನ್ ತೊಗೊಂಡು ಹಂಗೆ ಸುಲ್ತಾನ್ ಕರ್ಕೊಂಡು ಹೋಗಿ.
ಹಾಂ ಹಾಂ ಹಾಂ.
ಹರಿಪ ಹೇಳಮ್ಮ, ನೀ ತಗೋ ಹೇಳಮ್ಮ,
ಅಯ್ಯೋ ಗರಂ ಐತಿಗೆ.
ಹೇಳು, ತಿನ್ನು ಹೇಳ, ಚಲೋ ಇರ್ತಾವ ಹೇಳು, ಆರಾಮಿಲ್ಲ ಏನಿಲ್ಲ ಹೇಳ ಪಟ್ನ ಹೇಳಮ್ಮ.
ಇಲ್ಲ.
ಎಲ್ಲ ಸ್ಪೆಷಲ್ ನೋಡಿದ್ದು, ಅರ್ಶಿನ ಪುಡಿ ಹಾಕ್ಲಾರ್ದಂಗೆ ಆಲೂಗಡ್ಡೆ ಪಲ್ಯ, ನೀರು ಹಾಕ್ಲಾರ್ದಂಗೆ ಚಟ್ನಿ, ದೋಸೆ.
ಹೇಳ್ಬೆ. ಹಾಂ ಹ್ಞೂ.
ಹೇಳು ಒಂದು ಸ್ವಲ್ಪ ತಗೋ ಹೇಳು, ನಿಂಗೆ ಎಷ್ಟು ಬೇಕಷ್ಟ. ಇಲ್ಲಿ ಮಟನ್ ತೊಗೊಂಬಂದಾರ್ರಿ, ಇದನ್ನು ಸಾರು ಮಾಡಣ್ರಿ. ಅಮ್ಮ ಏನು ಹುಬ್ಳಿಗೆ ಹೋಗೋದು ಕ್ಯಾನ್ಸಲ್ ಮಾಡ್ತಾರೇನ್ರಿ ಈಗ? ಬಂತು ಬುಧವಾರ ಐತಲ್ರಿ, ಗಿರಾಕಿ ಅಂತ ಬರ್ತಾವ್ರಿ ಈಗ ಮೀನಕ್ಕೆ. ನಾಳೆಗೆ ಹೋಗೋಣ ಅಂತಾರೆ, ಏನೈತೆ ಗೊತ್ತಿಲ್ಲ ರೀ. ಯಾಕಂದ್ರೆ ಟೈಮ್ ಆರಿ 1 ಗಂಟೆ ಆಗಿ ಬಂತ್ರಿ, 12:30 ಆತ್ರಿ ಈಗ. ಈ ಕಡೆ ಇದಾದ ಕದ ಕುತ್ಕೊಂತ್ರಿ ಇದು ಚಲೋ ಆತ್ರಿಪ್ಪ. ಇವಾಗ ಮೊದಲೆಲ್ಲ ಅದನ್ನ ಹೇಳೋದು ಇಲ್ಲಿ ಕಟ್ಬೇಕಾಯ್ತ್ರಿ, ಒಂದು ಅರ್ಬಿ ಕಟ್ಟಿರಿ, ಇದಿಲ್ಲ, ಇದು ಚಲೋ ಆಯ್ತು ನೋಡ್ರಿ. ಈ ಥರ ಮುಚ್ಚಿಬಿಟ್ರೆ ಯಾವ ಚಿಂತೆನೂ ಇರಲ್ರಿ ನೋಡ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಇದು ಮಸಾಲೆ ರೆಡಿ ಮಾಡ್ಕೊಂಡೆ ನಾನು. ಇದು ಸೀಟಿಯಾಗಿತ್ತು, ಬಂದ್ ಮಾಡೀನಿ ರೀ. ಸ್ವಲ್ಪ ಉಗ ಹಿಡ್ದೈತ್ರಿ ಅದು, ಅದು ಬಂದು ಆದ್ಮೇಲೆ ತೆಗಿತೀನಿ ರೀ. ತೆಗೆದು ಅದ್ರೊಳಗೆ ಹಾಕಿ ಮತ್ತೊಂದು 2 ಸೀಟಿ ಮಾಡಿಬಿಡ್ತೀನಿ ರೀ. ನಮ್ಮ ಸುಲ್ತಾನ್ ಕಲ್ಲಂಗಡಿ ಹಣ್ಣು ಹೆಚ್ಚಾಕತ್ತಾನ ರೀ ಇಲ್ಲಿ.
ಮಸೂತಿಗೆ ಸಂಜೆ ಮುಂದೆ ಕೊಟ್ಟು ಕಳಿಸ್ತೀವಿ ರೀ. ಈಗ ಇದು ಹೆಚ್ಚಿಟ್ಟಿದ್ದಿತ್ತ ಕೆಟ್ಟ ಹೋಕೈತ್ರಿ ಮತ್ತೆ ಈಗ ಇದು. ಅದಕ್ಕೆ ಅಮ್ಮಾಗು ಬಾಬಾಗು ನೀನು ತಿನ್ಪ ಅಂತ ಅಂದ ಹೇಳಕತ್ತೀನಿ ರೀ ಅವಂಗೆ. ಏನು ಮಾಡತ್ತೀರಿಪ್ಪ?
ಮ್ಯಾಗಿ.
ಮ್ಯಾಗಿ ಮಾಡಕತ್ತೀಯ?
ಹ್ಞೂ.
ನಾನು ಇದು ನೆಲ ಒರ್ಸಾಕತ್ತೀನಿ ರೀ. ನೆಲ ಒರೆಸಿ ನಮಾಜು ಒಂದಿಷ್ಟು ಇದು ಕುರಾನ್ ಅದು ಓದ್ಬೇಕು ಅಂತ ಹೇಳಂದ. ಅನ್ನ ಉಣ್ಬೇಕಿಲ್ಲ, ಮ್ಯಾಗಿ ಯಾಕೆ ಮಾಡ್ಕೊಳಕತ್ತೀನಿ?
ಬಂದಿತ್ತಾ ಮಾಡ್ಕೊಳತ್ತವ.
ಹ್ಞೂ. ಮತ್ತು ಫ್ರೆಂಡ್ಸ ಕಮೆಂಟ್ ಮಾಡತ್ತೀರಿಪ್ಪ, 50K ಆಗಿ ಮತ್ತೆ ಹೊಳ್ಳಿ 60K ಆತು, ಸೆಲೆಬ್ರೇಷನ್ ಮಾಡಲ್ವಾ ನೀವು ಅಂತೇಳಂದು. ಸೆಲೆಬ್ರೇಷನ್ ಮಾಡ್ಬೇಕು ಇವಾಗ ರಂಜಾನ್ ಅದ ಐತೆ ಅಂತ ಹೇಳಿ ನಾನು ಸುಮ್ಮನೆ ಬಿಟ್ಟೆ ರೀ. ಮಾಡ್ದಾಗಿದ್ರೆ ನಾನು ಯಾವಾಗೋ ಮಾಡ್ತಿದ್ದೆ ರೀ. ಅದು 50K ಆಗಿದ್ದಕ್ಕೆ ಯಾರು ಮಾಡ 50K ಆಗಿದ್ರೆ ಖುಷಿ ಪಡಬೇಕು ಅಥವಾ ದುಃಖ ಪಡ್ಬೇಕು ಅಂತ ಅನ್ನೋದು ನನಗೆ ಅರ್ಥ ಆಗೋಲ್ತು. ಯಾಕಂತ ಹೇಳಿದ್ರೆ ನಾನು ಮಾಡೋದಾಗಿತ್ತಂದ್ರೆ ಅವಾಗ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿ ಕೊಟ್ಬಿಡ್ತೀನಿ ಹುಡುಗರಿಗೆಲ್ಲ. ಆದ್ರೆ ಇವರು ಏನು ಹೇಳ್ತಾರೆ, ಅಮ್ಮ ನಮಗೆ ಎಲ್ಲರೂ ಇದು ಸ್ಪೆಷಲ್ ಮಾಡಮ್ಮ, ಇದು 50Kನ ನಾವು ಎಲ್ಲರೂ ಹೋಗೋಣ, ಬೇರೆ ಕಡೆಯಾರ ಹೋಗೋಣ, ಹಂಗೆ ಹಿಂಗೆ ಅಂತ ಅನ್ನಕತ್ರ. ನಾನು ಹೇಳಿದೆ, ನೋಡಮ್ಮ ಎಲ್ಲಿ ಹೋಗಿದ್ದೆ ಎಲ್ಲಿ ಇದು ಮಾಡ್ತಿದ್ದೆ, ಇಲ್ಲೇ ಒಂದು 200 ರೂಪಾಯಿ ಕೊಟ್ರೆ ಒಂದು ಕೇಕ್ ಬರೈತಿ, ಇಲ್ಲೇ ತೊಗೊಂಬಂದು ಮಾಡೋಣ ಅಂತಂದು ಹೇಳಿದ್ರೆ ಮಕ ಉಬ್ಬಿಸ್ಬಿಟ್ರಿ ಇವ್ರಿಬ್ರು ರೀ. ಹಾಗಾಗಿ ಬೇಡ ಬೇಡ ಬಿಡ ಅಂತೇಳಿ ನಾನು ಸುಮ್ಮನೆ ಕೈ ಬಿಟ್ಬಿಟ್ಟೆ ರೀ. ಬೇಡ ಬೇಡ ಅಂತ ಹೇಳಿದೆ ನಾನು. ಹೋಲ್ ಬಿಡಂಗಾದ್ರೆ 50K ಮಾಡೋದನ್ನ ಬೇಡ ಅಂತಂದೆ. ಮತ್ತೆ ಹೊಳ್ಳಿ 60K ಆತು ಈಗ. ಮತ್ತೆ ಅನ್ನಕತ್ತಾರ ನಿನ್ನೆ 60K ಆಗೋದ್ರೊಳಗಂದ್ರೆ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಎಲ್ಲ ಕಳ್ಸಿದ್ರಲ್ರಿ, ಅವಾಗ ಹೇಳಕತ್ತಾರ ಮತ್ತೆ 60K ಆತಮ್ಮ, ಅಮ್ಮ ನೀ ಹೇಳ್ದಂಗಾರ ಮಾಡು ಸಾಕು ಅಂತ ಹೇಳಂದು. ಈಗ ನನ್ನ ರೂಟಿಗೆ ಬಂದಾರೆ ಮತ್ತೆ ಈಗ ನನ್ನ ರೂಟಿಗೆ ಬಂದರು ಮಾಡನ್ರಿಪ್ಪ ಯಾರು ಬೇಡ ಅಂತಾರೆ ಅಂತಂದು. ಮತ್ತು ಇವತ್ತು 60K ಫ್ಯಾಮ್ಲಿಯವ್ರು ನಾವು ಆಗಿವಿ, ಯೂಟ್ಯೂಬ್ ಫ್ಯಾಮ್ಲಿಯವ್ರು ಆಗಿವಿ ಅಂತ ಹೇಳಿದ್ರೆ ಫ್ರೆಂಡ್ಸ್ ಎಲ್ಲದಕ್ಕೂ ಕಾರಣ ನೀವು ರೀ. ನೀವಿದ್ರೆ ನಾವು, ನಾನು ಪದೇ ಪದೇ ಅದನ್ನು ಹೇಳ್ತೀನಿ, ನಿಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಾವು ಇರೋಕೆ ಸಾಧ್ಯನೇ ಇರೋದಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ, ಅದು ನನಗೆ ಭಾಳ ಖುಷಿ ಆಗತೈತ್ರಿ. ಹಿಂಗೆ ಇರಲಿ ಸದಾ ನಿಮ್ಮೆಲ್ಲರ ಸಪೋರ್ಟ್ ರೀ. ಯಾಕಂದ್ರೆ 50K ಆಗಿ ಇದ್ಮೇಲೆ 10K ಆಗೋದು ಭಾಳ ಲೇಟ್ ಆಗಲಿಲ್ಲ ನೋಡಿರಿ. ಒಂದು 2-3 ವಾರದಾಗ ಅಂತ ಹೇಳಿದ್ರೆ ಮತ್ತೆ 10,000 ಸಬ್ಸ್ಕ್ರೈಬರ್ ಆಗೋದು ಅಂತ ಹೇಳಿದ್ರೆ ಸಾಮಾನ್ಯದ ಮಾತಲ್ರಿ. ನನಗಾಯ್ತು, ಖುಷಿ ಆಯ್ತು ರೀ. ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ಅಂತೇಳಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಈಗ ಕುರಾನ್ ಓದನ್ರಿ, ನಂದು ಇಲ್ಲಿಗೈತ್ರಿ ಕುರಾನ್ ಓದೋದೀಗ. ಇಲ್ಲಿಂದ ಓದೋದ್ರಿ ನಾನು. ಇದು ಕುರಾನ್ ಅದು ಓದ್ ಬಂದೆ ರೀ. ಆಮೇಲೆ ಏನಪ್ಪ ಅಂತ ಹೇಳಿದ್ರೆ ನಾನು ಒಂದು ಇದು ಮಾಡೋದು ತೋರಿಸ್ತೀನಿ ರೀ. ಈಗ ಸಮೋಸ ಮಾಡ್ಬೋದು, ಆಮೇಲೆ ಕಡೆ ರೋಲ್, ಪನ್ನೀರ್ ರೋಲ್ ಆಗಿರ್ಬೋದು, ಚಿಕನ್ ರೋಲ್ ಆಗಿರ್ಬೋದು, ವೆಜಿಟೇಬಲ್ ರೋಲ್ ಆಗಿರ್ಬೋದು, ಅದು ರೋಲ್ ಮಾಡ್ತೀವಲ್ಲ ರೀ, ಅದಕ್ಕೆಲ್ಲ ಸೀಟ್ ಬೇಕಾಗುತ್ತಲ್ಲ ರೀ. ಅಂದ್ರೆ ಇದು ಚಪಾತಿದೆಲ್ಲ ಮಾಡ್ಕೊತೀವಲ್ಲ ರೀ, ಆ ಥರ ಸೀಟ್ ಹೆಂಗೆ ಮಾಡೋದು ಅಂತಂದು ನಾನು ತೋರಿಸ್ತೀನಿ. ಅಂದ್ರೆ ಈಸಿಯಾಗಿ ಮತ್ತು ನಾವು ಒಮ್ಮಕ್ಳನ್ನ ಎಷ್ಟು ಮಾಡ್ಕೋಬೋದು ಅದನ್ನು ನಾನು ಮಾಡ್ತೀನಿ. ಮತ್ತು ಫ್ರಿಜ್ನೊಳಗೆ ಇಟ್ರೂ ಅದು ನಾವು ಸ್ವಲ್ಪ ದಿನ ಬರ್ತೈತಿ ನಮಗೆ, ಯಾವಾಗಾದರೂ ಈಗ ಒಂದು ವಾರದವರೆಗೂ ಬರ್ಬೋದೇನ್ರಿಪ್ಪ ಅಷ್ಟೇ. ನಾನು ಫ್ರಿಜ್ನೊಳಗಂತೂ ಇಟ್ಟಿಲ್ಲ, ಗೊತ್ತಿಲ್ಲ ನನಗೆ, ಬರ್ಬೋದು ಅನ್ಕೊತೀನಿ ರೀ ನಾನು. ಮತ್ತು ಕಡೆಗೆ ಇದ್ರಂತೂ ಅವು ತಡೆದೇ ಇಲ್ಲ, ನಿಮಗೆ ಗೊತ್ತೈತ್ರಿ, ಒಣಗಿ ಬಿಡ್ತಾವೆ. ಹಾಗಾಗಿ ಒಂದು ಹಾಳಿ ಒಳಗೆ ಇಟ್ಟು ಅದನ್ನ ಫುಲ್ ಪ್ಯಾಕ್ ಮಾಡಿ ನೀವು ತೆಗೆದಿಟ್ರೆ ಏನಾದರೂ ಬರ್ತಾವೆ ನೋಡ್ರಿ ಅಷ್ಟೇ. ಇಲ್ಲಾಂತಂದ್ರೆ ಫ್ರಿಜ್ನೊಳಗೆ ಇಟ್ಟರೆ ಖಂಡಿತವಾಗಿ ಬರ್ತಾವೆ. ಅದು ಸೀಟ್ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ರೀ ನಾ ಈಗ. ಇಲ್ಲಿ ನೋಡ್ರಿ, ಈಗ ಒಂದು ಕಟೋರ ಮದೆ ಹಿಟ್ಟು ತೊಗೊಂಬಿಡಣ ರೀ, ಸಾಣಿಸ್ಕೊಂಡು ತೊಗೊಳಣ್ರಿ ಅದನ್ನ.
ಇದನ್ನು ಒಂದು ಕೊಟ್ರೆ ಹಿಟ್ಟು ಸಣ್ಸ್ಕೊಂಡು ತೊಗೊಂಡ್ರಿ.
ಏನು ಮಾಡತ್ತಿ ಮಮ್ಮಿ?
ಈಗ ಇದನ್ನು ಸಮೋಸ ಆಮೇಲೆ ಕಡೆ ರೋಲ್ ಅಂತ ಹೇಳಿ ಮಾಡ್ತಿರ್ತೀವಲ್ಲ ನಾವು.
ಹ್ಞೂ.
ಈಗ ರೋಲ್ ಅಂತಂದ್ರೆ ಪನ್ನೀರಿಂದು, ಚಿಕನಿಂದು, ಆಮೇಲೆ ಕಡೆ ವೆಜಿಟೇಬಲಿಂದ ಏನು ರೋಲ್ ಮಾಡ್ತಿರಂಗಿಲ್ಲ, ಅವಕ್ಕೆಲ್ಲ ಸೀಟ್ ಬೇಕಲ್ಲ.
ಹ್ಞೂ.
ಚಪಾತಿವು ತೆಳ್ಳಗ ಸೀಟ್ ಮಾಡ್ಕೊತಿರ್ತೀವಿ ನಾವು.
ಹಾಂ.
ಎಗ್ ಪಫ್ಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಅವಕ್ಕೆಲ್ಲ ಬೇಕಲ್ಲ. ಅದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂದ್ರೆ ಅದನ್ನ ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡಕತ್ತೀನಿ ನಿಮಗೆ. ಅಂದರೆ ಈಸಿಯಾಗಿ ಮತ್ತು ಒಮ್ಮಕ್ಲೆ ನಾವು ಎಷ್ಟೆಲ್ಲ ಮಾಡ್ಕೋಬೋದು, ಅದ್ರೊಳಗೆ ಒಮ್ಮಕ್ಲೆ ಎಷ್ಟು ಮಾಡಿ ತಕ್ಕೋಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ಇದನ್ನೀಗ.
ಹ್ಞೂ.
ಈಗ ಇದು ಮೈದಾ ಹಿಟ್ಟು ಸಾಣಿಸ್ ತಗೊಂಡಿನಿ. ಈಗ ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದಿಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಒಂದು 3 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಬಿಡೋಣ್ರಿ ಅದಕ್ಕೆ. ಅಂದ್ರೆ ನಮ್ಮ ಇಲ್ಲಿ ಡಕ್ಕನ್ ಇದ್ದಂಗೆ ಅದಾವ್ರಿ ಇವು, ಇದರಲ್ಲೇ ಒಂದು ಹಾಕೊತೀನಿ ರೀ.
ಹಿಟ್ಟಾದತಿ ಈಗ.
ಹಾಂ, ಈಗ ಗಟ್ಟಿಗೆ ಹಿಟ್ಟು ನಾದ್ಕೊಂಬಿಡೋಣ ಬನ್ನಿ. ಸ್ವಲ್ಪ ಗಟ್ಟಿನ ಆಗ್ಬೇಕಿದು, ಅಳಕ್ಕೆ ಆಗ್ಬಾರ್ದು ಹಿಟ್ಟು.
ಹಿಟ್ಟಾದಿದೆ ಈಗ.
ಹಾಂ, ಹಿಟ್ಟು ನೋಡಿರಿ ಈ ಥರ ನಾದ್ಕೊಂಬಿಡೋದ್ರಿ. ಇದೊಂದು 1-2 ನಿಮಿಷ ಮುಚ್ಚಿಟ್ಬಿಡೋಣ ಈಗ ಈ ಥರ ಮಾಡಿ. ನಂತರ ಈಗ ಏನು ಮಾಡಪ್ಪ ಅಂತ ಹೇಳಿದ್ರೆ ಇದನ್ನ ಹಿಟ್ಟು ಏನಾದ್ರು ಇಟ್ಟಿವಲ್ರಿ ನಾವು, ಇದನ್ನು ಉಳ್ಳಿ ಮಾಡ್ಕೊಂಬಿಡೋಣ ರೀ. ನಮ್ಗೆ ಎಷ್ಟೆಷ್ಟು ಬೇಕಾಗುತ್ತೆ ಅಷ್ಟಿಷ್ಟು, ಎಷ್ಟು ಬೇಕಾಯ್ತು ಅಷ್ಟು ಅಂತಂದ್ರೆ ದೊಡ್ಡ ಮಾಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಹಿಟ್ಟು ತಗೋರಿ. ಮೀಡಿಯಮ್ ಮಾಡ್ತೀವಿ ಅಂತ ಹೇಳಿದ್ರೆ ಮೀಡಿಯಮ್ ಸೈಜ್ಲೆ ನಾವು ಹಿಟ್ಟು ತೊಗೊಂಡು ಉಳ್ಳಿ ಮಾಡ್ಕೊಂಬಿಡೋಣ ರೀ. ಈಗ ಇಷ್ಟಿಷ್ಟು ಮಾಡ್ಕೊಳ್ರಿ. ಈ ಥರ ಉಳ್ಳಿ ಮಾಡ್ಕೊಂಡಿದ್ವ. ಇವನ್ನ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇವನ್ನ ಗೋಲ್ ಗೋಲ್ ಮಾಡ್ಕೊಂಬರೋಣ ಹಿಂಗೆ. ಇಲ್ಲ ಈ ಥರ ಮಾಡ್ಕೊರಿ. ಹಿಂಗೆ ಮಾಡಿಕೊಂಡು ಈ ಥರ ಮಾಡಿಟ್ಕೊಂಬಿಡ್ರಿ ಎಲ್ಲವನ್ನು. ಈ ಥರ ಉಳ್ಳಿ ಮಾಡಿ ಇಟ್ಕೊಂಡು ಮುಚ್ಚಿಟ್ಬಿಡೋಣ, ಒಂದು ಗಾಳಿಗೆ ಇದಾಗಬಾರ್ದು ಅಂತೇಳಂದ್ರೆ ಇದನ್ನು ಮುಚ್ಚಿಬಿಡೋಣ ಇದ್ರ ಮೇಲೆ. ಈ ಥರ ಇಟ್ಕೊಂಡು ಇಲ್ಲ ಇಲ್ಲಿದೆ ಕಟರ್ ಐತಿ, ಇದನ್ನಾರ ಮುಚ್ಚಿಬಿಡ್ತೀನಿ ರೀ, ಅವಾಗ ಹೋಗ್ಬಾರ್ದು ಅಂತೇಳಿ ಅಂತ. ಈಗ ಇವನ್ನ ಲಟ್ಸನ್ರಿ, ಸಣ್ಣ ಸಣ್ಣ ಮಾಡ್ಕೊಂಡ್ರಿ ಮೊದಲು. ಇಷ್ಟಿಷ್ಟು ಎಲ್ಲವನ್ನು ಮಾಡಿ ಪೂರಿ ಮಾಡ್ತೀವಲ್ರಿ ನಾವು, ಪೂರಿ ಆಕಾರದಾಗ ಎಲ್ಲವನ್ನು ಮಾಡಿಟ್ಕೊಳ್ಳೋಣ ಈಗ. ಇಷ್ಟಿಷ್ಟು ಇಷ್ಟಿಷ್ಟು ಮಾಡಿಟ್ಕೊಂಡ್ರಿ.
ಇಲ್ಲಿ ಅಷ್ಟು ಪೂರಿಗತೆ ಮಾಡಿ ಇಟ್ಕೊಂಡು ನೋಡ್ರಿ.
ಅವಕ್ಕೆ ಎಣ್ಣೆ ಹಚ್ಬೇಕು.
ಹಾಂ.
ಈಗ ಇವಕ್ಕೆ ಎಣ್ಣೆ ಹಚ್ಚನ್ರಿ. ಈಗ ಚಲೋ ತೆಗೆ ಎಣ್ಣೆ ಇನ್ನೂ ಅಂತ ಒಂದೇನು ತಡಿ.
ಮೂರು ಮೂರು ತೊಗೊಂಡ.
ಇವಕ್ಕಷ್ಟಕ್ಕೆ ಎಣ್ಣೆ ಹಚ್ಬಿಡೋಣ ಈಗ. ಅದು ಎಣ್ಣೆ ಹಚ್ಚೋದು ಬ್ರಷ್ ಎಲ್ಲ ಐತೆ ಅಂತ ತೊಳ್ಯಾಕೈತಾನೆ ಏನೈತೆ ಅದು. ಈ ಥರ ಬ್ರಷ್ ಆಗಿದ್ರೆ ಚಲೋ ಆಕೈತ್ರಿಪ್ಪ ಅದು. ಅದು ಎಲ್ಲಿದೆ ಸಿಗೋಲ್ತೀಗ ಇರೋಲ್ದಾಗ ಅದು ಈ ಥರ.
ನಿಮ್ಮ ಕಡೆ ತಂದು ನೀವು ಹಚ್ಕೊರಿ ಹಂಗೆ.
ಹಾಂ.
ಬ್ರಷಿಲ್ ಹಚ್ಕೋರಿ ನೀವು.
ಹಾಂ, ಬ್ರಷ್ ಇತ್ತಂದ್ರೆ ಹಚ್ಕೋರಿ. ಬ್ರಷ್ ಇಲ್ಲ ಅಂದ್ರೆ ಈ ಥರ ಹಚ್ಕೋರಿ. ಕೈಲಿಂತಾನೆ ಏನು ಇದಾಗಂಗಿಲ್ಲ ರೀ. ಈಗೆಲ್ಲ ಬ್ರಷ್ ಅದು ಬಂದವ್ರಿ, ಮೊದಲೆಲ್ಲಿದ್ದು ಬ್ರಷ್ ಗಿಶ್. ಈ ಥರ ಎಣ್ಣೆ ಹಚ್ಕೋರಿ. ಆಮೇಲೆ ಕಡೆ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟರ ಆಗಲಿ, ಅಕ್ಕಿ ಹಿಟ್ಟರ ಆಗಲಿ, ಜೋಳದ ಹಿಟ್ಟರ ಆಗಲಿ, ಯಾವ ಹಿಟ್ಟರ ಆಗೋಲ್ದಕ್ಕೆ ಈ ಥರ ಹಾಕೊಂಬಿಡ್ರಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಈ ಥರ ಹಾಕ್ಕೊಳ್ರಿ. ಈಗೇನು ಮಾಡೋಣಪ್ಪ ಅಂದ್ರೆ ಇದ್ರ ಮೇಲೆ ಒಂದು ಹಾಕನ್ರಿ. ಆಮೇಲೆ ಕಡೆ ಇದನ್ನು ಹಿಂಗಿಡಂತಡ್ರಿ. ಇದ್ರ ಮೇಲೆ ಒಂದು ಹಿಂಗಿಡನ್ರಿ. ಮತ್ತು ಇದನ್ನು ಒಂದು ಹಿಂಗೆ ಹಾಕೊಳ್ರಿ. ಮತ್ತು ಇದನ್ನ ಈ ಥರ ಹಾಕೊಳ್ರಿ. ಫಸ್ಟು ಅಂದರೆ ಒಮ್ಮಕ್ಲೆ ನಾವು ಹೆಂಗೆ ಮಾಡ್ಕೋಬೋದು ಅಂತ ನಾನು ತೋರ್ಸಾಕತ್ತೀನಿ ರೀ ನಿಮ್ಗೆ. ಈ ಥರ ರೀ. ಇದಕ್ಕೆ ಮತ್ತೆ ಹಿಟ್ಟು ಹಾಕೊಳ್ಳೋಣ ರೀ. ಈಗ ನಾನು ಎಷ್ಟು ರೆಡಿ ಮಾಡಿ ನೋಡ್ರಿ, ಅಷ್ಟು ಕೂಡ ಒಂದ್ರ ಮೇಲೆ ಒಂದು ಹಾಕೊಂಡ್ಬಿಡ್ತೀನಿ ರೀ. ಈಗ ಇವನ್ ಏನು ಮಾಡೋಣಪ್ಪ ಅಂದ್ರೆ ಲಟ್ಸ್ಕೊಂಬಿಡೋಣ ರೀ. ಲಟ್ಸೋದಿಲ್ಲ ಮತ್ತು ಅದು
ಪರೋಟ ಲಟ್ಸ್ದಂಗೆ ಆಗತ್ತೆ. ತೆಳ್ಳಗೆ ಲಟ್ಟಿಸ್ಕೋಬೇಕೇನು ಮಮ್ಮಿ?
ಹ್ಞೂ, ಈಗ ಸ್ಲೋ ಆಗಿ ಉರಿಡನ್ರಿಪ್ಪ. ಇದು ನಾನ್ಸ್ಟಿಕ್ ತವ ಯೂಸ್ ಮಾಡ್ಬಿಡ್ತೇನ್ರಿಪ್ಪ. ಒಬ್ರು ಸಬ್ಸ್ಕ್ರೈಬರ್ ನಮಗೆ ಬೇಯಾಕತ್ತಾರ ರೀ. ಮತ್ತು ಈಗ ಒಂದಿಟ್ಟು ದೊಡ್ಡದು ಕಬ್ಬಣದ ತೊಗೊಂಬರ್ಮಟ ಸ್ವಲ್ಪ ಇರಲಿ ರೀ ಇದು. ಈಗ ಹಿಂಗೆ ಹಾಕೊಳ್ಳೋಣ ಇದು. ಲೈಟಾಗಿ ಬಿಸಿ ಆಗ್ಬೇಕ್ರಿಪ್ಪ ಅವು, ಭಾಳ ದಪ್ಪ ಆಗಂಗಿಲ್ಲ ರೀ.
ಹೊತ್ತು ಬಾರ್ತಿರವ ಮತ್ತು.
ಹಾಂ.
ಜಾಸ್ತಿ ಬಿಸಿ ಮಾಡಿದ್ರೆ ಖಡಕ್ ಹಾಕೋ ಮಮ್ಮಿ ಪ್ಲೇಟ್ಸ್.
ಅದಕ್ಕೆ ಎಲ್ಲ ಮುಚ್ಚಿಡ್ಬೇಕ್ರಿ. ಹಂಗೆ ಹೆಂಗೆ ತಕ್ಕೊಂತೀವಿ ಹಂಗೆ ಹಂಗೆ ಮುಚ್ಚಿ ಮುಚ್ಚಿ ಇಟ್ಬಿಡ್ಬೇಕ್ರಿ ಅವನ್ನ. ಈಗ ನೋಡ್ರಿ, ಕೆಳಗಿಂದ ಒಂದು ಸಣ್ಣಾಗೈತ್ರಿಪ್ಪ ಅದು. ಇದನ್ನ ಇಲ್ಲಿಟ್ಟು ಮುಚ್ಚಿಬಿಡೋಣ ಒಂದು ಅರ್ಬಿ ರೀ. ಇದನ್ನ ಮತ್ತೆ ಹೊಳಸ್ ಹಾಕೊಳ್ಳೋಣ ರೀ.
ಉಬ್ಬಾದೈತೆ ಮಮ್ಮಿ ಅದು.
ಹೌದು, ಹೊಳಸ್ ಹಾಕ್ಕೊಂಡು ಮತ್ತೆ ಈಗ ಒಂದು ಸೀಟ್ ತಕ್ಕೋಬೇಕ್ರಿ ನಾವು.
ಹಗುರ್ ಕೊತ್ತ ಬರ್ತೈತಿ.
ಸುಡ್ತಿರ್ತಾವಲ್ಲ ಅವು.
ಹಾಂ.
ಸುಡ್ತೈತಿ ಮೈನು.
ಸುಡತೈತೆ.
ಸುಡಾಕೈತಿ.
ಸ್ವಲ್ಪ ತನಗೆ ಹಾಕ್ಬಿಟ್ಟ ಬಿಡಬಾರ್ದು ಏನಿದೆ?
ಹಾಂ ಹಾಂ ಹ್ಞೂ ಸುಡ್ತಾವ, ಸುಡಾಕತ್ತೈತಿ.
ಸುಡತೈತೆ, ಹೌದು.
ತಡಿ ತಡಿ, ಕೆಳಗಿಂದ ಬರುತ್ತೇನೆ.
ಇಲ್ಲಿದ ಹೊಲಸು ಹಾಕೋ.
ಹಂಗೆ ಮಾಡ್ತೀನಿ ನೋಡಿ. ಅದಕ್ಕೆ ಹೊಳೆಸಿ ಹಾಕಿದ್ದೆ.
ಹಗರ್ಕ್ ಬರಾತ್ರಿಪ್ಪ ಈಗ. ಒಂದೊಂದು ಒಂದೊಂದು ಹಾಕು ಮಮ್ಮಿ ಜಲ್ದಿ.
ತೆಗಿ ಅದನ್ನು. ಮುಚ್ಚದು. ಇಲ್ಲ, ಈಗ ಹೊಳೆ ಸಾಕು ಮತ್ತೀಗ.
ಸುಡಾತೈತೆ ಅದೊಂದು ಕೈ ಒಂದು.
ಇದು ಉಬ್ಬಿಡುತ್ತೆ ನೋಡಿ, ಹೆಂಗೆ ಆಗ್ತೈತೆ. ತೆಳ್ಳಗಾಗ್ಯಾವ ಮೊದ್ಲವು, ತೆಳ್ಳಗಾಗಿದ್ದು.
ಮತ್ತು ಬಾತಾವದು.
ಹಾಂ, ಮತ್ತೆ ಉಬ್ತೈತೆ. ನಾವು ಕೆಳಗಿನ ತಾನು ತಕೊಂತಾರೆ. ಈಗ ಮತ್ತೊಂದು ಚಪಾತಿ ತಗೊಂಬಿಡೋಣ ರೀ.
ಬರ್ತೈತಲ್ಲ ಈಗ.
ಬರ್ತಾವ ಸ್ವಲ್ಪ ಇದಾಗ ಕೈ ಸುಡ್ತಾವಲ್ಲ, ಕೈ ಸುಟ್ರೆ ಪರವಾಗಿಲ್ಲ ಅಂತಂದು ತಕ್ಕೋಬೇಕು ಅವನು.
ಹಾಂ, ಕೈ ಭಾಳ ಸುಡಾತೈತಿ ರೀ.
ಹ್ಞೂ.
ಹಾಕ್ಬಿಡುವ ಜಲ್ದಿ, ಹರತಾಯ್ತು ಅಷ್ಟ.
ಒಂದು ಸ್ವಲ್ಪ ಇದಾಗ.
ಈಗೇನು ಮಾಡತ್ತಿ ಮಮ್ಮಿ ಇದು?
ಈಗ ಈ ಥರ ಕಟ್ ಮಾಡಿ ತಗೊಂಬಿಡೋಣ ಆ ಕಡೆ ಈ ಕಡೆ ಎಲ್ಲ. ಇವನು ದಂಡಿ ದಂಡಿ ತಗೋಬೇಕು ಇವನು. ಈಗ ಒಳಗೆ ಏನರ ವೆಜಿಟೇಬಲ್ ಇಟ್ಟು ಈ ಥರ ರೋಲ್ ಮಾಡ್ಕೋಬೋದು ನೋಡ್ರಿ. ನೀರು ಹಚ್ಬೇಕ್ರೆ ಸ್ವಲ್ಪ ಹಿಂಗೆಲ್ಲ ನೀರು ಹಚ್ಚಿ ಹಚ್ಚಿ ಹಿಂಗಿದು ಮಾಡಿ ಇವನ್ನ ರೋಲ್ ಮಾಡ್ಕೊಳ್ಳೋದ್ರಿ ಇದು ಹಿಂಗೆ.
ಸಮೋಸಾನ ಮಾಡಕ್ಕೆ ಬರ್ತಾವ.
ಸಮೋಸನೂ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಈ ಥರ ಇಟ್ಟು ಬಂದು ನಾವು ನೀರು ಹಚ್ಬೇಕು ಹಿಂಗೆಲ್ಲ ಹಚ್ಕೊಂತ ಈ ಥರ ನಾವು ಸಮೋಸನ ಮಾಡ್ಕೋಬೋದು. ಈ ಥರ ನಾವು ಸಮೋಸನ ಮಾಡ್ಕೋಬೋದು ರೀ. ಹಿಂಗೆ ಮಾಡಿಕೊಂಡು ಇಲ್ಲಿ ನಾವು ಅದೇನು ಇದು ಮಾಡ್ಕೊಂಡಿರ್ತಾರೆ ಸಮೋಸ ಮಸಾಲ, ಅದನ್ನ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿಬಿಟ್ವಿ ಅಂತ ಹೇಳಿದ್ರೆ ಸಮೋಸನು ರೆಡಿ ಆಗ್ತಾರೆ. ಈ ಥರ ಸೀಟ್ರಿ ಇದು.
ಇಲ್ಲಿ ನಾವು ಇಷ್ಟಿಷ್ಟು ಮಾಡ್ಕೋಬೋದು ನೋಡ್ರಿ.
ಸಮೋಸ ಮಾಡೋಕೆ, ರೋಲ್ ಮಾಡೋಕೆ ಅಷ್ಟಿಷ್ಟ ಆದ್ರೂ ಚಂದ ಕಾಣಿಸ್ತಾವ ನಾವು.
ಇವಾಗ ಏನು ಮಾಡತ್ತಿ ಮಮ್ಮಿ ಇದು?
ಇವನು ಒಂದ್ರ ಮೇಲೆ ಒಂದು ಇಟ್ಟು ಇದ್ರಾಗ ಇಟ್ಬಿಡ್ಬೇಕು. ಫ್ರಿಜ್ನೊಳಗೆ ಹಾಳಿ ಒಳಗೆ ಹಾಕಿ ಇಟ್ಬಿಡ್ಬೇಕು. ನಿಮ್ಗೆ ಯಾವ ಬೇಕು ಅವು ಮಾಡ್ಕೋಬೋದು. ನಿಮ್ಗೆ ಬೇಕಂತ ಹೇಳಂದಾಗ ಮಾಡ್ಕೊಳ್ಳೋದು ನಾವು.
ನೋಡ ಒಣ ಇದು ಆರಿನ ಮೇಲೆ ಬಂದು ಅವೆಲ್ಲ ಅಷ್ಟು. ಅಲ್ಲಿ ಸುಡು ಸುಡು ಇದ್ದಾಗ ಬರಲಿಲ್ಲ ಅವು, ಆರಿನ ಮೇಲೆ ತಕ್ಕೋಬೇಕು ನೋಡವನು.
ಹಾಂ, ಸುಳ್ಳು ಇದಾಗ ತಕೋಬಾರ್ದ.
ಸುಡು ಸುಡು ಇದ್ದಾಗ ತಕೊಂಡ್ರೆ ಹರಿತಾವ ಅವು. ಆರಿದ್ದ ತಕೊಂಡೆ ಅಂದ್ರೆ ಪಟ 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 ಬಿಸ್ತಾವ ನೋಡು.
ಹ್ಞೂ
ಬರಲಿಲ್ಲ, ಅದಕ್ಕೆ ನಾ ಒಂದ್ ಎರಡು ಹಂಗೆ ಇಟ್ಟಿದ್ದೆ ಅವನ್ನ. ಅಯ್ಯ ಹರ್ಯಾಕತ್ತಾವ ತಡಿ ಅಂತ ಹೇಳಂದ. ಆಮ್ಯಾಗ ಕಡೆ ಬಿಚ್ಚಿಂದ ಅಂದ್ರೆ ಬಂದು ನೋಡು, ಅಷ್ಟು ಬಂದು.
ಹ್ಞೂ ಹ್ಞೂ.
ಈಗ ಅಂಗಡಿಗೆ ಹೋಗಿ ಬಂದಿರಲ್ಲ, ಸಾಮಾನು ಇಟ್ಟು ಬಂದ್ವಿ. ಸ್ವಲ್ಪ ಕಸ್ಟರ್ಡ್ ಮಿಲ್ಕ್ ಮಾಡ್ಬೇಕಂತೇಳಂದು ಇಲ್ಲಿ ಹಾಲು ಕುದಿಯಾಕಟ್ಟೀನಿ ರೀ. ಇದು ಕಸ್ಟರ್ಡ್ ಪೌಡ್ರ್ ಇದು. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿ ಇಡನ್ರಿ. ಇಲ್ಲಿ ನೋಡ್ರಿ ಇವಾಗ ಹಾಲು ಕುದಿ ಬಂತ್ರಿ. ಈಗ ಕುದಿಯಾಕತ್ತಾವ್ರಿ ಹಾಲು. ಈಗ ಏನು ಮಾಡಂತಂದ್ರೆ ಸಕ್ಕರೆ ಹಾಕೊಳ್ಳೋಣ್ರಿ ಸ್ವಲ್ಪ. ನೋಡ್ಕೊಂತ ಹಾಕೋರಿ ಸಕ್ಕರೆನ. ಸಿಹಿ ಸ್ವೀಟ್ ಜಾಸ್ತಿ ಜಾಸ್ತಿ ಆತರೂ ಹೋಗಂಗಿಲ್ಲ ರೀಪ, ಕಡಿಮೆ ಇದ್ದರೂ ಚಲೋ ಅನ್ಸಂಗಿಲ್ಲ ರೀ. ಅದ್ರಾಗ ಸ್ವಲ್ಪ ನೋಡ್ಕೊಂಡು ಹಾಕೋರಿ. ಈಗ ಕಸ್ಟರ್ಡ್ ಪೌಡ್ರ್ ಹಾಕೋಣ್ರಿ ಮಿಕ್ಸ್ ಮಾಡಿಟ್ಟಂತ. ಸ್ವಲ್ಪ ತಣ್ಣಗಾದ್ಮೇಲೆ ಫ್ರೂಟ್ಸ್ ಹಾಕಿಬಿಡಮ್ಮ ಅನ್ನಕತ್ತ ಹುಡುಗರು ರೀ. ಹಾಕ್ತೀನಿ ರೀ. ಐತ್ರಿ ಸೇಬು ಹಣ್ಣು ಮತ್ತು ಆಮೇಲೆ ಕಡೆ ದಾಳಂಬ್ರಿ ಹಣ್ಣು ಐತೇನು ರೀ ನೋಡಿ ಹಾಕ್ತೀನಿ ಏನೈತೆ ಅದು. ಹಣ್ಣು ನೋಡಿದ್ರಿಪ್ಪ, ಹಣ್ಣಿಲ್ಲ ಅದ್ರೊಳಗೆ ಹಣ್ಣು ಒಂದಿತ್ತು, ಅರ್ಶಿಯ ತಿಂದ್ಬಿಟ್ಲಂತ್ರಿ ಸ್ಕೂಲಿದ್ದ ಹೋಗಿ ಬಂದಮೇಲೆ. ಹಾಗಾಗಿ ನಾನು ಶಾವಿಗೆ ಅದ ರೀ, ಶಾವಿಗೆನ ಸ್ವಲ್ಪ ತುಪ್ಪದೊಳಗೆ ಹುರಿದು ಹಾಕ್ಬಿಡ್ತೀನಿ ರೀ. ಇಲ್ಲಿ ಸ್ವಲ್ಪ ಶಾವಿಗೆ ಹಾಕಿದೆ ನೋಡಿರಿ. ಅಂದ್ರೆ ಗಟ್ಟಿ ಆಗುತ್ತೆ ರೀ, ಮತ್ತಂದ್ರೆ ಇದು ನೀರು ಹಂಗೆ ಆತಂದ್ರೂ ಚಲೋ ಆಗಿಲ್ಲ ರೀ ಜಾಸ್ತಿ. ಹೋಗಿ ನಾನು ಚಹಾ ಕೊಟ್ಟು ಬಂದೆ. ಏನು ಮಾಡಕತ್ತೀವ? ಆರಾಮಿಲ್ಲ ಏನು ಮೊದ್ಲ?
ಸಾರು
ಬೆಳಗ್ಗೆನ ಅದು ಇದು ಕುದಿಸಿಟ್ಟಿದ್ದಿರಿಪ್ಪ ಬ್ಯಾಳಿ ರೀ. ಮತ್ತು ಮಟನ್ ತೊಗೊಂಬಂದ್ಬಿಟ್ರಲ್ರಿ, ಹಾಗಾಗಿ ಮತ್ತೆ ಇದನ್ನು ತೆಗಿಟ್ಟು ಅದು ಮಟನ್ ಸಾರು ಮಾಡಿದ್ದೆ. ಈಗ ಅದನ್ನು ಒಗ್ಗರಣೆ ಕೊಡಕತ್ತ ಹಾಕಿ ಇದು ಏನದ ಅನ್ನಕ್ಕೆ ಅಷ್ಟಿಟ್ಟು ಇದು ಮಾಡಿಬಿಡಿನ, ನಾನು ರೊಟ್ಟಿ ಮಾಡ್ತೀನಿ ಬಂದು. ನಾನು ಇಲ್ಲಿ ಬಟ್ಟೆ ತೊಳೆಯಕತ್ತೀನಿ ರೀ. ಬಟ್ಟೆ ಭಾಳ ಅದ ರೀಪ. ಮತ್ತು ಇವತ್ತನ್ನು ಬಿಟ್ರೆ ಮತ್ತೆ ಇನ್ನು ದುನಿಯಾದ ಬಟ್ಟೆ ಹಾಕೋವಿ ನಾವು. ಇಲ್ಲಿ ಅರ್ಶಿನ ಬಾಂಡೆ ತೊಳೆಯಕತ್ತಾಳ್ರಿ, ಆಕಿವು ಭಾಳ ಅದ ಬಾಂಡೆನ, ಬುಟ್ಟಿ ತುಂಬೈತ್ರಿ. ಇದನ್ನು ಈಗ ಒಗದು ಹಾಕ್ಬಿಡ್ತೀನಿ ನಾನು. ಈಗ ಅರ್ಬಿ ಒಣ ಹಾಕಿ ಬಂದೆ ನಾನು. ಸಿಬುರು ನಿನ್ನೆ ಅವು ಪಳಿ ಒಡೆ ಮುಂದೆ ಸಿಬುರು ಚುಚ್ಚಿಬಿಟ್ಟವ್ರಿಪ್ಪ, ಒಳಗೆ ಹೋಗ್ಬಿಟ್ಟೈತದ. ಒಂದು ತೊಗೊಂಡಿಂದ ಆಕಳದ ಕೈ ನುಸಾಕತ್ ಬಿಟ್ಟೈತ್ರಿ. ರೊಟ್ಟಿ ಬಡಿಯಕನ ಬರ್ತದೆ. ಹಂಗಾಗಿ ಬೇಸಾತಿ ಇದು ಲಟ್ಸಾಕತ್ತೀನಿ ರೀ. ಇದಕ್ಕೊಂದು ಇದನ್ನು ಹಾಳೆ ಸುತ್ತೀನಿ ರೀ. ಸುತ್ತಿ ಬೆಳೆ ಮಧ್ಯಾಹ್ನ ಇವತ್ತು ಮಧ್ಯಾಹ್ನ ಮಾಡಿದ್ನಲ್ಲ ರೊಟ್ಟಿ, ಕೆಂತಾಸಿ ಐತ್ರಿಪ್ಪ, ಅದು ಒಳಗೆ ಐತ್ರಿ, ಅದು ಬರವಲ್ತು. ಹಾಗಾಗಿ ಲಟ್ಸ್ ಮಾಡಾಕತ್ತೀನಿ. ಲಟ್ಸಿದ್ರೆ ನಾನು ತೆಳ್ಳ ಭಾಳ ಹಾಕೋರು, ನಾನು ಬಡದ್ರಷ್ಟ ನಾನು ದಪ್ಪ ಮಾಡೋದು. ಲಟ್ಟಿಸ್ ಮಾಡಿದ ತೆಳಕ. ಮತ್ತು ಇವರು ಲಕ್ಷ್ಮಿ ಅಂತ ಅನ್ನೋರು ಬಳ್ಳಾರಿ ಕಡೆ ಸೈಡ್ನವ್ರು ಅವರು, ಅವ್ರು ಫೋನ್ ಹಚ್ಚಿದ್ರು, ಹೇಳ್ರಿ ಅಂತ. ನಾನು ಹೇಳ್ರಿ ಅಂತಿರಲ್ರಿ, ನಾನು ನಿಮ್ಮ ಅಭಿಮಾನಿ ಅಂತಾರೆ ಅವ್ರು. ಅಯ್ಯೋ ಹಂಗೆ ಯಾಕೆ ಅನ್ಕೊಳ್ತೀರಿಪ್ಪ, ಅಭಿಮಾನಿಗಿನ್ ಬನ್ನಿ ಏನಿಲ್ಲ ರೀ, ನನ್ನ ಒಂದು ಅಕ್ಕನೋ ತಂಗಿನೋ ಅಂತ ತಿಳ್ಕೊಂಡು ನೀವು ಮಾತಾಡ್ರಿ ನೀವು ಅಂತ ಹೇಳಿದಿರಿ. ಖುಷಿ ಆಯ್ತು ನನಗೆ ಅವ್ರ ಜೋಡಿ ಮಾತಾಡಿ. ಯಾಕಂದ್ರೆ ಮದ್ವೆ ಒಳಗೆ ಬಿಜಿ ಇದ್ರು ಅವರು, ಫೋನ್ ಹಚ್ಚಿದ್ದಿಲ್ಲ ರೀ. ಇವತ್ತು ಹಚ್ಚಿದ್ರು, ಅವ್ರ ಜೋಡಿ ಮಾತಾಡಿ ಭಾಳ ಖುಷಿ ಆಯ್ತು ರೀ. ಅವರಿಗೆ ಫೋನ್ ಒಳಗೆ ತೊಗೊಂಡೆ ಅಂದ್ರೆ ಇನ್ನೂ ಖುಷಿ ರೀ, ನಾನು ಅವ್ರ ಹೆಸರು ತೊಗೊಂಡೆ ಅಂತ ಹೇಳಿದ್ರೆ. ಹಾಗಾಗಿ ಅವ್ರ ಹೆಸರು ತೊಗೊಂಡೇರಿ ನಾನು. ನಂದು ಅಂಗಡಿ ಹೋಗೋ ಟೈಮ್ ಆತ್ರಿ. ಅರ್ಶಿಯ ನಾ ಮಾಡ್ತೀನಿ ಬಾಮ್ಮ ಅಂತಂದ, ಹ್ಞೂ ಅಂತ ಅಂದು ಭೇಟಿ ಈಕಿಗೆ ಹೊತ್ತೈತೆ ನೋಡಿ ರೊಟ್ಟಿ ನೋಡಿ ಇದು ಮಾಡು. ಉರಿ ಅದು ಒಣ ಕಟ್ಟಿಗೆ ಅಲ್ರಿ, ಪಳಿ ಹೊಡೆದ್ವಿ ನಿನ್ನೆ, ಅವು ದಣ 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 ಅಂತ ಉರಿಯಾಕತ್ಬಿಟ್ಟವು. ಖಡಕ್ಕಾಗಲಿ, ತೆಳ್ಳಗ ಮಾಡ, ದಪ್ಪ ಮಾಡ್ಬೇಡ. ಹ್ಞೂ, ನೀ ಏನ್ರ ಒಂದು ಹಾಸ್ಕೊಂಡ್ರೆ ಮಕ್ಕೋಬೇಕಲ್ವ ನೀನು?
ಈಗ ಹೇಳ್ತೇನೆ ಮತ್ತೆ.
ಅಲ್ಲ, ಏನ್ರ ಹಾಸ್ಕೊಂಬಿಡು, ಚಾಪೆ ಹಾಸ್ಬಿಡು. ಹಾಂ, ಟೈಮ್ ಆತು, 9 ಗಂಟೆ ಆತು.
ಹಾಕ್ತೇನೆ, ಟೈಮ್ ಆತಾ?
ನಾನು ಅರ್ಬಿ ಹೋಗಿದ್ದೀನಿ, ಒಣಾಕಿಲ್ಲ, ಹಂಗೆ ರೊಟ್ಟಿ ಮಾಡಕ್ಕೆ ಹೋಗಿದ್ನಿ. ಹೋಗಿ ಅರ್ಬಿ ಒಣಾಕಿ ಬರ್ತೀನಿ. ಈ ಒಂದು ಪ್ಯಾಕೆಟ್ ನಮ್ಮ ಮನೆಯವ್ರು ತೊಗೊಂಡೋಗ್ಯಾರೇನ್ರಿ ಮೇಲೆ. ಇವು ಅಮ್ಮನೂ ಇಲ್ಲಿ ಹಾಕ್ಬೇಕಲ್ರಿ. ಇವೆಷ್ಟು ಹಾಕಿ ಅಂಗಡಿ ಹೋಗ್ತೀನಿ. ತೊಗೊಂಬಂದಿರಿಪ್ಪ ಸಾಮಾನ. ಅವ್ನು ಸಾಮಾನದ್ದು ಮೊದಲು ತೊಗೊಂಡ್ಬಿಡ್ತಾರೆ ನಮ್ಮ ಮನೆಯವರು, ತೊಳೆದು ಅಲ್ಲೇ ಖಾಲಿ ಮಾಡಿದ್ರಿ ಆಕಿ. ನಾವೀಗ ಬಂದಿರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಫೇಸ್ಬುಕ್ ಐತ್ರಿ, ಅಲ್ಲಿನೂ arshiyanadafvlogs ಅಂತ ಐತ್ರಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.